ಧನು.
ಹಾಂ,
ಕುಂಭಮೇಳದ ಬಗ್ಗೆ ಕಾಂಗ್ರೆಸ್ ಅವರ ಟೀಕೆಗಳು ಈಗಲೂ ಕೂಡ ನಿನ್ನೆ ಘಟನೆ ನಂತರದಂತೂ ಇನ್ನೂ ಟೀಕೆ ಜಾಸ್ತಿ ಆಗಿದೆ.
ಕಾಂಗ್ರೆಸ್ನವರು ಅಯೋಗ್ಯರಿದ್ದಾರೆ. ಈ ಐತಿಹಾಸಿಕ ಕುಂಭಮೇಳ ಪ್ರಯಾಗ್ರಾಜಲ್ಲಿ ಕೋಟ್ಯಾಂತರ ಜನ ಭೇಟಿ ಕೊಡ್ತಾ ಇದ್ದಾರೆ, ಆ ಒಂದು ಪವಿತ್ರ ಸ್ಥಳಕ್ಕೆ ಹೋಗಿ ಬರ್ತಾ ಇದ್ದಾರೆ. ಈ ರೀತಿ ಹೇಳಿಕೆಗಳನ್ನು ಕೊಡೋದ್ರ ಮುಖೇನ ಅಸಂಖ್ಯಾತ ಹಿಂದೂಗಳ ಭಾವನೆಗಳಿಗೆ ಧಕ್ಕೆ ಬರೋ ರೀತಿಯಲ್ಲಿ ಈ ಅಯೋಗ್ಯ ಕಾಂಗ್ರೆಸ್ ಪಕ್ಷದ ಮುಖಂಡರು ನಡ್ಕೊಳ್ತಾ ಇದ್ದಾರೆ. ಅದು ಸರಿಯಲ್ಲ. ನಿನ್ನೆ ನಡೆದಿರ್ತಕ್ಕಂಥ ಘಟನೆ ಭಾಳ ದೊಡ್ಡ ದುರಂತ ಏನು ನಡೆದಿದೆ. ಆ ಒಂದು ಪ್ರಾಣ ಕಳ್ಕೊಂಡಿರ್ತಕ್ಕಂಥ ಅವ್ರಿಗೊಂದು ಆತ್ಮಕ್ಕೆ ಶಾಂತಿಯನ್ನು ಕೂಡ ನಾನು ಕೋರ್ತೇನೆ. ಘಟನೆ ನಡಿಬಾರ್ದಿತ್ತು. ಆದರೆ ನೂರ ನಲವತ್ತ್ನಾಲ್ಕು ವರ್ಷಗಳ ನಂತರದಲ್ಲಿ ಒಂದು ಐತಿಹಾಸಿಕ ಕಾರ್ಯಕ್ರಮ ನಡೀತಾ ಇದೆ. ಕೋಟಿ ಕೋಟಿ ಜನ ಅಲ್ಲಿ ಭೇಟಿ ಕೊಡ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಈ ರೀತಿ ಹೇಳಿಕೆಗಳನ್ನು ಕೊಡ್ತಕ್ಕಂಥದ್ದು, ಅವರ ಭಾವನೆಗಳಿಗೆ ಧಕ್ಕೆ ತರದ ರೀತಿಯಲ್ಲಿ ಮಾತನಾಡ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ. ಹೇಳೋಣ ಬೇರೆ.
ಸರ್, ಈಗ ಸಂತೋಷ್ ಲಾಡ್ ಅವರು ಪ್ರಧಾನಮಂತ್ರಿಗಳ ಸ್ಕಿನ್ ಬಗ್ಗೆನೂ ಮಾತಾಡಿದ್ದಾರೆ. ಅವ್ರ ಸ್ಕಿನ್ ಯಾವತ್ತೂ ಕಪ್ಪೆ ಆಗಿಲ್ಲ, ನೋಡಿದೀರಾ ಅನ್ನುವಂತ ಆ ಲೆವೆಲ್.
ಅವನು ಯಾರ್ರೀ ಮಾತಾಡೋದು? ಪ್ರಧಾನಮಂತ್ರಿಗಳು ಮಾತನಾಡಬೇಕಾದ್ರೆ ಆ ಯೋಗ್ಯತೆ ಇರಬೇಕಾಗ್ತದೆ. ಈ ರೀತಿ ಹಾದಿಲಿ ಬೀದಿಲಿ ಮಾತನಾಡಿದ ತಕ್ಷಣ ಏನು ಮೋದಿಯವರ ಘನತೆಯನ್ನು ಕಡಿಮೆ ಆಗಲ್ಲ. ಆದರೆ ಮೋದಿಜಿಯವರ ಬಗ್ಗೆ ಮಾತನಾಡಬೇಕಾದ್ರೆ ಅದಕ್ಕೆ ಗೌರವ, ಒಂದು ಘನತೆ ಇರಬೇಕಾಗ್ತದೆ. ಸುಮ್ಮನೆ ಇವರೆಲ್ಲ ಮಾತಾಡೋದ್ರಿಂದ ಅದೇನು ಇದ ಬದಲಾವಣೆ ಆಗಲ್ಲ.
ಸರ್, ನಿನ್ನೆ ಸುಧಾಕರ್ ಅವರ ಮಾತಿನ ವಿಚಾರದಲ್ಲಿ ಸುಧಾಕರ್ ಅವರು ನಿನ್ನೆ ವಾಗ್ದಾಳಿಯನ್ನ ನಡೆಸಿದ್ದಾರೆ, ಪ್ರೆಸ್ ಮೀಟ್ ಅನ್ನ ಮಾಡಿದ್ದಾರೆ.
ಸರ್, ಸುಧಾಕರ್ ಅವ್ರು ಮಾತಾಡಿರಂತ ವಿಚಾರಗಳ ಬಗ್ಗೆ ಏನು ಸರ್? ಸುಧಾಕರ್
ಏನ್ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ?
ಅಂದ್ರೆ ಶಾಂತಿ ಸಾಕು, ಇನ್ ಮುಂದೆ ಯುದ್ಧ ನಮ್ದು ಅಂತ ಹೇಳಿದ್ದಾರೆ, ಈ ಪದಗಳನ್ನೇ ಬಳಸಿದ್ದಾರೆ.
ಯುದ್ಧ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಸುಧಾಕರ್ ಅವರ ಬಾಯಲ್ಲಿ ಪದಗಳನ್ನು ನೋಡಿದಾಗ ನನಗೆ ಆಶ್ಚರ್ಯ ಆಗ್ತದೆ. ಚುನಾವಣೆ ಪ್ರಕ್ರಿಯೆ ಯಾವ ರೀತಿ ನಡೆದಿದೆ, ಬಿ ಜೆ ಪಿಯ ಸಂಘಟನಾ ಪರ್ವ ಕಳೆದ ನಾಲ್ಕೈದು ತಿಂಗಳಿಂದ ನಿರಂತರವಾಗಿ ನಡ್ಕೊಂಡು ಬಂದ ಇದೆ. ಮಂಡಲ ಅಧ್ಯಕ್ಷರ ಆಯ್ಕೆ ಮಾಡಬೇಕಾದ್ರೆ ಯಾವ ಪ್ರಕ್ರಿಯೆ ಇದೆ, ಜಿಲ್ಲೆಯ ಅಧ್ಯಕ್ಷರು ಮಾಡಬೇಕಾದ್ರೆ ಯಾವ ಪ್ರಕ್ರಿಯೆ ಇದೆ, ಮತ್ತು ಇದೆಲ್ಲವೂ ಕೂಡ ಕೇಂದ್ರದಿಂದ ಬಂದಿರತಕ್ಕಂಥದ್ದು. Vijayendra ತೀರ್ಮಾನ ಮಾಡಿಲ್ಲ. ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಸೀಮಿತವಾಗಿ ಹೇಳೋದಾದರೆ ನಮ್ಮ ಚುನಾವಣೆಯ returning officer, co returning officer ಆ ಜಿಲ್ಲೆಗೆ ಭೇಟಿಯನ್ನು ಕೊಟ್ಟು ಎಲ್ಲ ಪ್ರಮುಖರ ಒಂದು ಅಭಿಪ್ರಾಯವನ್ನು ಪಡೆದುಕೊಂಡು ಮೂರು ಹೆಸರುಗಳನ್ನು ಆಯ್ಕೆ ಮಾಡಿ ರಾಜ್ಯಕ್ಕೆ ಕಳಿಸ್ಕೊಟ್ಟಿದ್ದಾರೆ. ಅವರು ಕಳಿಸ್ಕೊಟ್ಟಿರ್ತಕ್ಕಂಥ ಹೆಸರುಗಳನ್ನು ಯಥಾವತ್ತಾಗಿ ದೆಹಲಿಗೆ ಕಳಿಸ್ಕೊಟ್ಟಿದ್ದೇವೆ. ದೆಹಲಿಯಿಂದ ಬಂದ ನಂತರದಲ್ಲಿ ಆ ಚುನಾವಣಾ ಪ್ರಕ್ರಿಯೆ ಮುಗಿಸಿ ನಿನ್ನೆ ಹೆಸರು ಘೋಷಣೆ ಆಗಿದೆ. ಬಹುಶಃ ಮಾಹಿತಿಯ ಕೊರತೆಯಿಂದಾಗಿ ಸುಧಾಕರ್ ಅವ್ರ ರೀತಿ ಮಾತನಾಡಿದ್ದಾರೆ. ನಾನು ಬೆಳಗ್ಗೆನೂ ಕೂಡ ಹೇಳಿದ್ದೇನೆ, ಸುಧಾಕರ್ ಮಾತನಾಡಿದ್ದಾರೆ ಅಂತೇಳಿ ನಾನು ಅವ್ರ ಬಗ್ಗೆ ಏನು ಬೇಸರ ವ್ಯಕ್ತಪಡಿಸ್ತಾ ಇಲ್ಲ. ಅನುಭವದ ಕೊರತೆ, ಮಾಹಿತಿಯ ಕೊರತೆಯಿಂದ ನನಗೆ ಆಗಿದೆ ಅಂತೇಳಿ ನನ್ನ ಭಾವನೆ. ಅವರು
ಅಲ್ಲ, ಅವ್ರು ಚರ್ಚೆ ಮಾಡಿಲ್ಲ ಅಂತೇಳಿ ಸಿ ಅವ್ರು ಹೇಳುವಂಥದ್ದು.
ನಾನು ಚರ್ಚೆ ಮಾಡೋಕೆ ಬರೋದೇ ಇಲ್ಲ ರೀ.
ಅಲ್ಲ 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 ಅವ್ರು ಹೇಳುವಂಥದ್ದು ನಾನು ಫೋನ್ ಮಾಡಿದ್ರೆ ನಮ್ಮ ರಾಜ್ಯಾಧ್ಯಕ್ಷ ಸಿಗಲ್ಲ ನನಗೆ, ನಡ್ಡಾ ಅವರೇ ಸಿಗ್ತಾರೆ, ಇವ್ರು ಸಿಗೋದಿಲ್ಲ ಅಂತ.
ಅವರು ನಾಯಕರಿದ್ದಾರೆ, ಸಹಜವಾಗಿ ನಾಯಕರುಗಳು ರಾಷ್ಟ್ರೀಯ ನಾಯಕರು ಫೋನ್ ಮಾಡಿದಾಗ ಅಪಾಯಿಂಟ್ಮೆಂಟ್ ಕೊಡ್ತಾರೆ.
ಅಲ್ಲಲ್ಲ, ತಾವು ಫೋನ್ ತೆಗ್ದಿಲ್ಲ ಅಂತ, ನೀವು
ನೀವು ಸಿಗ್ತಾ ಇಲ್ಲ ಅಂತ, ತಾವು ಫೋನ್ ತೆಗಿತಾ ಇಲ್ಲ ಅಂತ.
ನೀವು ಸಿಗ್ತಾ ಇಲ್ಲ ಸುಧಾಕರ್ಗೆ ಅಂತ.
ಫೋನ್ ತೆಗ್ದಿಲ್ಲ ಅಂತ.
ನನಗೆ ಅವ್ರು ಯಾವತ್ತೂ ಕೂಡ ನನಗೆ ನೇರವಾಗಿ ಫೋನ್, ರಾಜ್ಯದ ಅಧ್ಯಕ್ಷನಾಗಿ ಕಳೆದ ಒಂದು ವರ್ಷದಲ್ಲಿ ನಾ ಹಿಂದೆ ಸಂಘಟನಾ ಪರವಾಗಿ ಸಭೆಗೆ ಬರಬೇಕು ಅಂತೇಳಿ ಐದು ಬಾರಿ ಫೋನ್ ಮಾಡಿದ್ರು ಕೂಡ ನಾನು ದೂರವಾಣಿ ಕರೆ ಸ್ವೀಕಾರ ಮಾಡಿಲ್ಲ. ಎರಡನೇದಾಗಿ ಮೊನ್ನೆ ಮೂರ್ನಾಲ್ಕು ದಿನದ ಕೆಳಗೆ ಭೇಟಿ ಮಾಡಬೇಕು ಅಂತೇಳಿ ಮೆಸೇಜ್ ಹಾಕಿದ್ರು. ದೆಹಲಿಯಿಂದ ಬಂದು ಭೇಟಿ ಮಾಡ್ತೇನೆ ಅಂತೇಳಿ ಮುಂಚೆ ಫಿಕ್ಸ್ ಆಗಿತ್ತು, ನಿಗದಿ ಆಗಿತ್ತಿಲ್ಲ ಅಂತಲ್ಲ. ಆದರೆ ನಾನು ಅನಿ ಅನಿವಾರ್ಯವಾಗಿ ದೆಹಲಿ ಹೋಗಬೇಕಾಗಿತ್ತು, ಹಾಗಾಗಿ ಭೇಟಿ ಮಾಡೋಕ್ಕೆ ಸಾಧ್ಯ ಆಗಿರಲಿಲ್ಲ ಹೊರತು ನನ್ನ ಕರ್ತವ್ಯ, ಒಬ್ಬ ಕಾರ್ಯಕರ್ತ ನಾನು ಭೇಟಿ ಮಾಡಬೇಕು ಅಂತ ಹೇಳಿದ್ರು ಕೂಡ ಅವ್ರನ್ನ ಭೇಟಿ ಮಾಡಬೇಕಾಗಿತ್ತು ನನ್ನ ಕರ್ತವ್ಯ. ಇನ್ನು ಅಂಥ ನಾಯಕರುಗಳು ನಾನು ಭೇಟಿ ಮಾಡಬೇಕು ನನಗೆ ಸಂತೋಷ. ಅದು ಸಮಯದ ಕೊರತೆಯಿಂದ ಆಗಿಲ್ಲ. ಈಗ ನಾಳೆ ನಾಡಿದ್ದು ನನಗೆ ಯಾರೂ ದೂರವಾಣಿ ಕರೆ ಮಾಡಿಲ್ಲ.
ಅವ್ರು ಫೋನ್ ಮಾಡಿಲ್ವಾ ಸರ್? ಫೋನ್ ಮಾಡಿಲ್ವಾ
ಸರ್, Vijayendra ಅವರು ಟಾರ್ಗೆಟ್ ಆಗ್ತಾ ಇದಾರ ಅಂತ ಹೇಳಿ ಬಿಜೆಪಿಯಲ್ಲೇನೆ, ಬಿಜೆಪಿ ಅವರಿಂದನೇ Vijayendra ಟಾರ್ಗೆಟ್ ಆಗ್ತಾ
ಬಿಜೆಪಿ ಅವರಿಂದಲೇ?
ಪಕ್ಷದ ಹಿತದೃಷ್ಟಿಯಿಂದ ಏನೇ ಟಾರ್ಗೆಟ್ ಮಾಡಿದ್ರು ಕೂಡ ಸಹಿಸ್ಕೊಳ್ತೇನೆ.
ಇದಾರೆ.
ಪಕ್ಷದ ಹಿತದೃಷ್ಟಿಯಿಂದ ಯಾರೇ ನನ್ನನ್ನು ಟೀಕೆ ಮಾಡಿದ್ರು ಕೂಡ ಸಹಿಸ್ಕೊಳ್ತೇನೆ. ಆ ಭಗವಂತ ನನಗೆ ತಾಳ್ಮೆಯನ್ನು ನೀಡಿದ್ದಾನೆ. ನಾನು ಕೂಡ ಯಡಿಯೂರಪ್ಪನವ್ರ ಮಗ ಆಗಿ ಯಡಿಯೂರಪ್ಪನವರ ರಾಜಕೀಯ ಏಳು ಬೀಳುಗಳನ್ನು ಕೂಡ ಭಾಳ ಹತ್ತಿರದಿಂದ ನೋಡಿರ್ತಕ್ಕಂಥ ನಾನು ಕೂಡ ಎಲ್ಲವನ್ನೂ ಕೂಡ ಸಂಭಾಲಿಸ್ಕೊಂಡು ಎಲ್ಲರನ್ನೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗಬೇಕಾಗಿದೆ. ಅದನ್ನು ಮಾಡ್ತಾ ಇದ್ದೇನೆ, ಮುಂದೂ ಕೂಡ ಮಾಡ್ತೇನೆ.
ಅಲ್ಲ, Vijayendra ಅವರು Vijayendra ಅವರು ವಯಸ್ಸಿನಲ್ಲಿ ಚಿಕ್ಕ, Vijayendra ಅವರು ವಯಸ್ಸಿನಲ್ಲಿ ಚಿಕ್ಕವರು, ಯಡಿಯೂರಪ್ಪ ಅವರ ಮಗ ಅನ್ನೋ ಕಾರಣಕ್ಕೆ ಟಾರ್ಗೆಟ್ ಆಗ್ತಾ ಇದೀರ ಅಂತ ಅನ್ಸುತ್ತಾ ಅಂತ?
ಅಲ್ಲ, ಅವರು Vijayendra ಅವರು ಯಡಿಯೂರಪ್ಪನವ್ರ ಮಗ ಅಷ್ಟೇ, ಆದ್ರೆ ಯಡಿಯೂರಪ್ಪನವರ ನಾಯಕತ್ವ ಗುಣ ಅವ್ರಿಗಿಲ್ಲ ಅಂತ.
ಯಡಿಯೂರಪ್ಪನವ್ರ ಮಗ ಅನ್ನೋದಕ್ಕೆ ನನಗೆ ಹೆಮ್ಮೆ ಇದೆ. ಯಾರು ಏನೇ ಟ ಬೆ ನೋಡ್ರಿ, ಬೆಳಿ ಬೆಳೀತಾ ಇರ್ತಕ್ಕಂಥ ವ್ಯಕ್ತಿಗೆ ಈ ರೀತಿ ಸವಾಲುಗಳು ಬರ್ತಕ್ಕಂಥದ್ದು ಸಹಜ. ಅದು ಎಲ್ಲವನ್ನು ಕೂಡ ಸಮಾಧ ಸಮಾಧಾನದ ಸ್ವೀಕಾರ ಮಾಡಬೇಕಾಗ್ತದೆ. ಅದನ್ನು ಮಾಡ್ತಾ ಇದ್ದೇನೆ.
ಅಲ್ಲ, ನೀವೀಗ ಅಲ್ಲ, ನೀವಿಷ್ಟು ಸಾಫ್ಟ್ ಆಗಿರೋದೇ ಜಾಸ್ತಿ ಟೀಕೆಗಳಿಗೆ ಕಾರಣ ಆಗ್ತಾ ಇದೆಯಲ್ಲ.
ಅಲ್ಲ, ವಯಸ್ಸಿನಲ್ಲಿ ಚಿಕ್ಕವರು ಅಂತನಾ,
ನೀವಿಷ್ಟು ಸಾಫ್ಟ್ ಆಗಿರೋದೇ ಜಾಸ್ತಿ ಟೀಕೆಗಳಿಗೆ ಟೀಕೆ ಆಗ್ತಾ ಇದೆ.
ಯುದ್ಧಕ್ಕೆ ರೆಡಿ ಇಲ್ಲ ಅಂತ ಅಂತ ಯುದ್ಧಕ್ಕೆ ರೆಡಿ ಆಗ್ತಾ ಇದಾರೆ.
ಪದೇ ಪದೇ ನಿಮ್ಮನ್ನೇ ಟೀಕೆ ಮಾಡ್ತಾ
ತಾವು ಇಲ್ಲಿ
ಸಾಫ್ಟ್
ಇದ್ದಾರೆ.
ರೇ, ನಾ ಯುದ್ಧ ಮಾಡ್ತಕ್ಕಂಥ ಸಂದರ್ಭ ಎಲ್ಲಿ ಬಂದಿದೆ?
ಸಂಧಾನದ ಮಾತಾಡ, ಅಲ್ಲ, ಯುದ್ಧ ಆಹ್ವಾನ ಆಹ್ವಾನ ಕೊಟ್ಟಿದಾರಲ್ಲ ಯುದ್ಧಕ್ಕೆ ಸಿದ್ಧ ಅಂತ.
ರಾಜ್ಯದ ಅಧ್ಯಕ್ಷ ನಾನು. ಇಲ್ಲ, ಸುಧಾಕರ್ ಅವರು ನಾನು ತಿದ್ಕೋಬೇಕು ಅಂತೇಳಿ ತಮ್ಮ ಅಭಿಪ್ರಾಯನ ಕೊಟ್ಟಿದ್ದಾರೆ. ಈ ಚುನಾವಣೆ ಪ್ರಕ್ರಿಯೆ ಎಲ್ಲ ಮುಗಿದ ಮೇಲೆ ನಾನು ಕೂಡ ಸಮಯವನ್ನು ಪಡೆದುಕೊಂಡು ಅವ್ರನ್ನೂ ಕೂಡ ಭೇಟಿ ಮಾಡ್ತೇನೆ. ಅವರ ಏನು ಅವ್ರೇನು ಸಲಹೆಗಳಿದೆ ಅದನ್ನು ಕೂಡ ಸ್ವೀಕಾರ ಮಾಡ್ತೇನೆ.
ಬಹಳ ಜನ ಆಸೆಯಲ್ಲಿದ್ದಾರೆ ತಾವು ಬದಲಾಗ್ತೀರಾ ಅಂತ. ನಿಮ್ಮ ಪಾರ್ಟಿಲಿ ರಾಜ್ಯಾಧ್ಯಕ್ಷರು ಬದಲಾಗ್ತಾರೆ ಅನ್ನುವಂತ ಆಸೆಯಲ್ಲಿ ಬಹಳ.
ಇದೆಲ್ಲವೂ ಕೂಡ ಚುನಾವಣೆ ಪ್ರಕ್ರಿಯೆ ನಡೀತಾ ಇದೆ. ಮಂಡಲ ಅಧ್ಯಕ್ಷಗೆ ಏನು ಪ್ರಕ್ರಿಯೆ ನಡೀತದೆ, ಜಿಲ್ಲೆಯ ಅಧ್ಯಕ್ಷರಿಗೆ ಏನು ಚುನಾವಣೆ ಪ್ರಕ್ರಿಯೆ ನಡೀತದೆ, ಅದು ರಾಜ್ಯದ ಅಧ್ಯಕ್ಷರಿಗೂ ಅದೇ ಪ್ರಕ್ರಿಯೆ ನಡೀತದೆ, ರಾಷ್ಟ್ರೀಯ ಅಧ್ಯಕ್ಷರ ಚುನಾವಣಾ ಪ್ರಕ್ರಿಯೆನೂ ಅದೇ ರೀತಿ ಇರ್ತದೆ. ಹಾಗಾಗಿ ಏನೇ ಬಂದರೂ ಕೂಡ ಅದನ್ನು ಎದುರಿಸ್ಬೇಕಾಗ್ತದೆ.
ಸರ್, ಪದೇ ಪದೇ
Thank you, thank
ಪಕ್ಷದಲ್ಲಿ ಯಾಕೆ sir ಇಷ್ಟು, ಅಲ್ಲ,
ಸರ್ ಪದೇ ಸರ್ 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 ಸರ್
you, ಧನ್ಯವಾದ.
ಯಾಕೆ ಇಷ್ಟು ಬೇಗ ಏನಾಗ್ತಾ ಇದೆ ಅಂತ ಸರ್ ಪಕ್ಷದಲ್ಲಿ?
ಒಂದ್ ನಿಮಿಷ ಸರ್, ಪದೇ ಪದೇ ಕೇಳಿ ಬರ್ತಾ ಇರುವಂತ ಮಾತು ಅಂತ ಹೇಳಿದ್ರೆ.
ಪಕ್ಷದಲ್ಲಿ.